ಸೌಜನ್ಯ ಕೇಸ್ಗೆ ಸಂಬಂಧಪಟ್ಟ ಹಾಗೆ ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ, ಸುಪ್ರೀಂ ಕೋರ್ಟ್ನ ಮೆಟ್ಟಿಲೇರುವಂಥದ್ದು ಸೌಜನ್ಯಳ ತಾಯಿ ಕುಸುಮಾವತಿಯವರು. ಆರು ಒಂದು ಎರಡ್ ಸಾವಿರದ ಇಪ್ಪತ್ತಾರರಂದು ಸುಪ್ರೀಂ ಕೋರ್ಟ್ನ ಬೆಂಚ್ ಮೇಲೆ ಬಂದಿರುವಂಥದ್ದು ಸೌಜನ್ಯ ಕೇಸ್. ನಂತರ ಸೀನಿಯರ್ ಕೌನ್ಸಿಲ್ ಆಬ್ಸೆಂಟ್ ಆದಂತಹ ಕಾರಣಕ್ಕಾಗಿ ಮಾರ್ಚ್ ಇಪ್ಪತ್ತ ಮೂರು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಕೂಡ ಮುಂದೂಡಲಾಗಿದೆ. ಅಂತ ಹೇಳಿದ್ರೆ ಮಾರ್ಚ್ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಒಂದಷ್ಟು ಆರ್ಗ್ಯುಮೆಂಟ್ ಕೂಡ ನಡೆಯುತ್ತೆ. ನಂತರದಲ್ಲಿ ಸಿ ಬಿ I ರವರಿಗೆ ನೋಟಿಸ್ ಕೂಡ ಹೋಗುತ್ತೆ. ಅವರು ಕೂಡ ನಂತರದ ದಿನಗಳಲ್ಲಿ ಅಪಿಯರ್ ಆಗ್ತಾರೆ, ವಾದ ಪ್ರತಿವಾದ ಕೂಡ ನಡೆಯುತ್ತೆ. ನಂತರದಲ್ಲಿ ಕೋರ್ಟ್ ಏನು ತೀರ್ಮಾನ ಕೈಗೊಳ್ಳುತ್ತೆ ಅನ್ನುವಂತಹ ವಿಚಾರದಲ್ಲೂ ಕೂಡ ಕಾದು ನೋಡ್ಬೇಕಾಗಿದೆ. ಅಂತ ಹೇಳಿದ್ರೆ ಮರು ತನಿಖೆ ಮಾಡೋಕೆ ಕೋರ್ಟ್ ಒಪ್ಪುತ್ತಾ ಅನ್ನುವಂತ ವಿಚಾರದಲ್ಲಿ ಈ ಕಡೆ ಸಂತೋಷ್ ರಾವ್ ಕೂಡ ಅಪೀಲನ್ನು ಹೋಗಿದ್ದಾನೆ ಸುಪ್ರೀಂ ಕೋರ್ಟ್ಗೆ. ಅಂತ ಹೇಳಿದ್ರೆ ನಾನು ನಿರಪರಾಧಿ, ನಿಜವಾದ ಅಪರಾಧಿ ಯಾರು ಅನ್ನುವಂತ ವಿಚಾರದಲ್ಲಿ ಪತ್ತೆ ಹಚ್ಚಬೇಕು ಅನ್ನುವಂಥದ್ರಲ್ಲಿ ಸಂತೋಷ್ ರಾವ್ ಕೂಡ ಸುಪ್ರೀಂ ಕೋರ್ಟ್ನ ಮೇಲೆ ಅಪೀಲ್ ಹೋಗಿರುವಂಥದ್ದು. ಹೀಗಿರ್ಬೇಕಾದ್ರೆ ಸುಪ್ರೀಂ ಕೋರ್ಟ್ ಏನು ಹೇಳುತ್ತೆ ಅನ್ನುವಂಥ ವಿಚಾರದಲ್ಲೂ ಕೂಡ ಕಾದು ನೋಡ್ಬೇಕಾಗಿದೆ. ಆದ್ರೆ ಇಲ್ಲಿ ನಾವು ಮುಖ್ಯವಾಗಿ ಗಮನಿಸಬೇಕು ಏನು ಅಂತ ಹೇಳಿದ್ರೆ, ಈ ತಪ್ಪಿತಸ್ಥ ತನಿಖಾಧಿಕಾರಿಗಳಿಗೆ ಶಿಕ್ಷೆಯಂತೂ ಕಟ್ಟಿಟ್ಟ ಬುತ್ತಿ. ಇಡೀ ದೇಶನೇ ಸೌಜನ್ಯನ ಹೆಸರನ್ನು ಪಠಿಸುತ್ತೆ. ಅಂಥ ಬದಲಾವಣೆ ಕೂಡ ಖಂಡಿತ ಆಗೇ ಆಗುತ್ತೆ. ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ, ಸಂತೋಷ್ ರಾವನ್ನು ಬರೀ ಸೌಜನ್ಯನ ಪ್ರಕರಣದಲ್ಲಿ ಫಿಕ್ಸ್ ಮಾಡೋಕೆ ನೋಡಿರುವಂಥದ್ದು ಅಲ್ಲ, ಆನೆ ಮಾವುತನ ಪ್ರಕರಣದಲ್ಲೂ ಕೂಡ ಸಂತೋಷವನ್ನು ಫಿಕ್ಸ್ ಮಾಡೋಕೆ ನೋಡಿರುವಂಥದ್ದು. ಇದು ಎಷ್ಟೆಲ್ಲ ತನಿಖೆ ಮಾಡಿದಂತಹ ಸಿ ಬಿ ಐಗೂ ಕೂಡ ಗೊತ್ತೇ ಆಗ್ಲಿಲ್ಲ. ಅದೇ ಸಿ ಬಿ ಐ ಹೇಳುತ್ತೆ, ಡಾಕ್ಟರ್ ರಶ್ಮಿ ಮತ್ತು ಡಾಕ್ಟರ್ ಆದಮ್ ಅನ್ನು ಇಲಾಖಾ ವಿಚಾರಣೆ ನಡೆಸಬೇಕು ಅನ್ನುವಂಥ ವಿಚಾರದಲ್ಲಿ ಸಿ ಬಿ ಐ ಕೂಡ ಹೇಳುತ್ತೆ. ಆದ್ರೆ ಇಲಾಖಾ ವಿಚಾರಣೆ ಯಾವ ರೀತಿ ನಡೆದಿದೆ ಗೊತ್ತೇನೋ? ಸಿ ಬಿ ಐ ಯಾವುದಕ್ಕೋಸ್ಕರ ಡಾಕ್ಟರ್ ರಶ್ಮಿ ಮತ್ತು ಡಾಕ್ಟರ್ ಆದಮ್ ಅನ್ನು ಇಲಾಖಾ ವಿಚಾರಣೆ ಮಾಡಬೇಕು ಅಂತೇಳಿ ಹೇಳುತ್ತೆ ಅಂತ ಹೇಳಿದ್ರೆ, ಶವ ಪರೀಕ್ಷೆ ಮಾಡುವಾಗ ಪರೀಕ್ಷೆಗೆ ಅಗತ್ಯವಿದ್ದಷ್ಟು ವೆಜಿನಲ್ ಸ್ವಾಬ್ ಅನ್ನು ತೆಗೆಯದೆ ಡಿ ಎನ್ ಎ ಪರೀಕ್ಷೆಯು ಅಪೂರ್ಣವಾಗುವಂತೆ ಮಾಡಿರುವುದು. ಎರಡನೇದು, ಹೊಟ್ಟೆಯಲ್ಲಿ ಜೀರ್ಣವಾಗದ ಹಾಗೂ ಸಣ್ಣ ಕರುಳಿನಲ್ಲಿ ಅರ್ಧಂಬರ್ಧ ಜೀರ್ಣವಾಗಿರುವ ಆಹಾರವಿದೆ ಎಂದು ತಪ್ಪು ಮಾಹಿತಿಯನ್ನು ನೀಡಿರುವುದು. ಮೂರನೇದು, ವಿಸೆರ ಸಂಗ್ರಹವನ್ನು ಅಂತ ಹೇಳಿದ್ರೆ ಹೊಟ್ಟೆ ಅಥವಾ ಅದರಲ್ಲಿರುವ ಪದಾರ್ಥ, ಲಿವರ್, ಕಿಡ್ನಿ ಇತ್ಯಾದಿಗಳನ್ನು ಸಮರ್ಪಕವಾಗಿ ಮಾಡದೇ ಇರುವುದು. ನಾಲ್ಕನೇದು, ಕುಮಾರಿ ಸೌಜನ್ಯಳ ಬಲಹಸ್ತ ಹಿಂಬದಿಯಲ್ಲಿ ವೃತ್ತಾಕಾರದ ಕಣ್ಣಿಗೆ ಕಾಣಿಸುವ ಗಾಯದ ಗುರುತಿದ್ದರೂ ಸಹ ಮರಣೋತ್ತರ ಪರೀಕ್ಷೆಯಲ್ಲಿ ನಮೂದಿಸದೆ ಇರುವ ಕುರಿತು. ಐದನೇದು, ಸೌಜನ್ಯ ಕುತ್ತಿಗೆ ಬಿಗಿದ ಗುರುತಿರುವ ಜಾಗದ ಚರ್ಮದ ತುಣುಕನ್ನು ಹಿಸ್ಟೋಪಥಾಲಜಿ ಪರೀಕ್ಷೆಗೆ ಕಳುಹಿಸದೆ ಇರುವುದರಿಂದಾಗಿ ಇವರು ಈ ರೀತಿಯ ತಪ್ಪನ್ನು ಮಾಡಿದ್ದಾರೆ. ಡಾಕ್ಟರ್ ಆದಮ್ ಮತ್ತು ಡಾಕ್ಟರ್ ರಶ್ಮಿ ಇವರನ್ನು ಇಲಾಖಾ ವಿಚಾರಣೆಗೆ ಒಳಪಡಿಸಬೇಕು ಅಂತೇಳಿ ಎರಡು ಸಾವಿರದ ಹದಿನೇಳರಲ್ಲಿ ಸಿ ಬಿ ಐ ಆದೇಶವನ್ನು ಕೂಡ ಮಾಡುತ್ತೆ. ಆದ್ರೆ ಮುಂದೇನಾಗುತ್ತೆ ಗೊತ್ತಾ? ಸಿ ಬಿ ಐ ಇಪ್ಪತ್ತೆಂಟು ಮೂರು ಎರಡು ಸಾವಿರದ ಹದಿನೇಳಕ್ಕೆ ಆದೇಶವನ್ನು ಮಾಡಿದ್ರೆ ಡಾಕ್ಟರ್ ರಶ್ಮಿ ಅವರು ಅನಧಿಕೃತವಾಗಿ ಗೈರು ಹಾಜರಾಗ್ತಾರೆ ಅಂತ ಹೇಳಿದ್ರೆ, ಯಾವಾಗ ರಾಜ್ಯ ಸರ್ಕಾರ ಈ ಸೌಜನ್ಯನ ಕೇಸನ್ನು ಸಿ ಬಿ ಐಗೆ ಒಪ್ಪಿಸುತ್ತೋ, ಆರು ಹನ್ನೊಂದು ಎರಡು ಸಾವಿರದ ಹದಿಮೂರಕ್ಕೆ ಒಪ್ಪಿಸುತ್ತೋ, ಒಪ್ಪಿಸಿದ ನಂತರ ಏಳು ಎಂಟು ತಿಂಗಳ ನಂತರ ಅನಧಿಕೃತ ಗೈರಾಗ್ತಾರೆ. ಎಂಟು ತಿಂಗಳ ನಂತರ ಅನಧಿಕೃತ ಗೈರು ಹಾಜರಾಗ್ತಾರೆ. ಯಾವ ಕಾರಣಕ್ಕೆ ಅಂತ ಹೇಳಿದ್ರೆ, ಅಪೆಂಡಿಕ್ಸ್ ಟೂ ಎ ಅನ್ನುವಂತ ಸ್ನಾತಕೋತ್ತರ ಪದವಿಗೆ ತೆರಳಲು ಅನ್ನುವಂತ ವಿಚಾರದಲ್ಲಿ. ಆದ್ರೆ ಸರ್ಕಾರ ಏನ್ ಹೇಳುತ್ತೆ ಗೊತ್ತಾ? ಈ ಪದವಿಗೆ ಹೋಗ್ಬೇಕಾದ್ರೆ ಐದು ವರ್ಷ ಪೂರೈಸಬೇಕು ಅನ್ನುವಂಥ ವಿಚಾರದಲ್ಲಿ. ಆದ್ರೆ ರಶ್ಮಿ ಅವರು ಐದು ವರ್ಷ ಪೂರೈಸದೆ ಅರ್ಧದಲ್ಲಿ ಹೋಗಿರುವಂತ ಕಾರಣಕ್ಕಾಗಿ ಆರು ನಾಲ್ಕು ಎರಡು ಸಾವಿರದ ಹದಿನೇಳರಂದು ರಶ್ಮಿಯವರನ್ನು ವಜಾ ಮಾಡಬೇಕು ಅನ್ನುವಂಥ ವಿಚಾರದಲ್ಲಿ ನೋಟಿಸ್ ಕೂಡ ಮಾಡುತ್ತೆ. ಎರಡು ಸಾವಿರದ ಹದಿನಾಲ್ಕಕ್ಕೆ ಹೋದಂಥ ರಶ್ಮಿಯವರು ಎರಡು ಸಾವಿರದ ಹದಿನೇಳಕ್ಕೆ ನೋಟಿಸ್ ಅನ್ನು ಮಾಡ್ತಾರೆ. ಇಲ್ಲಿ ನಾವು ಸ್ಪಷ್ಟವಾಗಿ ಗಮನಿಸಬೇಕು ಏನು ಅಂತ ಹೇಳಿದ್ರೆ, ಆರು ಹನ್ನೊಂದು ಎರಡು ಸಾವಿರದ ಹದಿಮೂರಕ್ಕೆ ರಾಜ್ಯ ಸರ್ಕಾರ ಸೌಜನ್ಯ ಕೇಸನ್ನು ಸಿ ಬಿ ಐಗೆ ಒಪ್ಪಿಸುತ್ತೆ. ಅನಂತರದಲ್ಲಿ ಏಳು ಎಂಟು ತಿಂಗಳ ನಂತರ ಮೂವತ್ತೊಂದು ಏಳು ಎರಡು ಸಾವಿರದ ಹದಿನಾಲ್ಕರ ನಂತರ ರಶ್ಮಿಯವರು ಅನಧಿಕೃತವಾಗಿ ಗೈರು ಹಾಜರಾಗ್ತಾರೆ. ಹಾಗಾದ್ರೆ ರಶ್ಮಿಯವರಿಗೆ ತರಾತುರಿಯಲ್ಲಿ ಯಾಕೆ ಅಪೆಂಡಿಕ್ಸ್ ಟೂ ಎ ಸ್ನಾತಕೋತ್ತರ ಪದವಿಗೆ ಹೋಗಲು ಅರ್ಜೆಂಟು? ಅದು ಕೂಡ ಸಿ ಬಿ ಐ ರಚನೆ ಆದ ಎಂಟು ತಿಂಗಳ ನಂತರ. ಇಲ್ಲೊಂದು ಟ್ವಿಸ್ಟ್ ಇದೆ, ಏನು ಅಂತ ಹೇಳಿದ್ರೆ, ಆರು ನಾಲ್ಕು ಎರಡು ಸಾವಿರದ ಹದಿನೇಳಕ್ಕೆ ರಶ್ಮಿಯನ್ನು ವಜಾ ಮಾಡಿದೆ ಅಂತ ಹೇಳಿ ಸರ್ಕಾರ ಹೇಳುತ್ತೆ. ಆದ್ರೆ ಇಪ್ಪತ್ತೆಂಟು ಮೂರು ಎರಡು ಸಾವಿರದ ಹದಿನೇಳಕ್ಕೆ ಡಾಕ್ಟರ್ ರಶ್ಮಿ ಮತ್ತು ಡಾಕ್ಟರ್ ಆದಮ್ ಅನ್ನು ಇಲಾಖಾ ವಿಚಾರಣೆಗೆ ಕೈಗೊಳ್ಬೇಕು, ಇಲಾಖಾ ವಿಚಾರಣೆ ಮಾಡಬೇಕು ಅಂತೇಳಿ ಸಿ ಬಿ ಐ ಕೂಡ ಹೇಳಿರುವಂಥದ್ದು ಇಪ್ಪತ್ತೆಂಟು ಮೂರು ಎರಡು ಸಾವಿರದ ಹದಿನೇಳಕ್ಕೆ. ಅದರ ಒಂದು ವಾರದ ನಂತರ ಆರು ನಾಲ್ಕು ಎರಡು ಸಾವಿರದ ಹದಿನೇಳಕ್ಕೆ ರಶ್ಮಿಯನ್ನು ಸರ್ಕಾರ ವಜಾ ಮಾಡುತ್ತೆ. ಯಾಕಂತ ಹೇಳಿದ್ರೆ ಇದ್ರಲ್ಲೂ ಕೂಡ ಒಂದು ಟ್ವಿಸ್ಟ್ ಇದೆ. ಎಷ್ಟು ಆಟ ಆಡಿದೆ ಅಂತ ಹೇಳಿದ್ರೆ ಏನ್ ಹೇಳ್ಬೇಕು ಅಂತೇಳಿ ಗೊತ್ತಿಲ್ಲ ನಮ್ಮ ಈ ವ್ಯವಸ್ಥೆಗೆ. ಇಲಾಖಾ ವಿಚಾರಣೆ ಯಾವ ರೀತಿ ಮಾಡಿದ್ರು ಗೊತ್ತೇನೋ? ಅದರಲ್ಲಿ ಜಿಲ್ಲಾ ಮತ್ತು ಸೆಷನ್ಸ್ ನ್ಯಾಯಾಧೀಶರಾದ Shri K P N Raja ಇವರಿಗೆ ವಿಚಾರಣಾಧಿಕಾರಿಯಾಗಿ ಹಾಗೂ ಡಾಕ್ಟರ್ ಭೀಮಪ್ಪ ಹವನೂರು ಫೊರೆನ್ಸಿಕ್ ವಿಭಾಗದ ಮುಖ್ಯಸ್ಥರನ್ನಾಗಿ ಬೆಂಗಳೂರು ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಸಂಶೋಧನಾ ಸಂಸ್ಥೆ ಇವರನ್ನು ಮಂಡನಾಧಿಕಾರಿಯನ್ನಾಗಿ ನೇಮಿಸ್ತಾರೆ. ಹಾಗಾದ್ರೆ ಇವರು ಯಾವ ರೀತಿ ವಿಚಾರಣೆ ಮಾಡಿದ್ರು ಗೊತ್ತೇನೋ? ಏನ್ ಹೇಳ್ತಾರೆ ಗೊತ್ತಾ ಡಾಕ್ಟರ್ ರಶ್ಮಿ ಬಗ್ಗೆ? ಈ ಪ್ರಕರಣದಲ್ಲಿ ಆರೋಪಿಗಳಾಗಿರುವ ಇಬ್ಬರು ವೈದ್ಯರಲ್ಲಿ ಡಾಕ್ಟರ್ ರಶ್ಮಿ ಹಿಂದಿನ ವೈದ್ಯಾಧಿಕಾರಿ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಉಜಿರೆ ಇವರನ್ನು ಸರ್ಕಾರಿ ಸೇವೆಗೆ ಅನಧಿಕೃತ ಗೈರು ಹಾಜರಾಗಿರುವ ಆರೋಪದ ಮೇಲೆ ದಿನಾಂಕ ಹತ್ತು ಮೂರು ಎರಡು ಸಾವಿರದ ಹದಿನೇಳರ ಆದೇಶ ಸಂಖ್ಯೆ ಅನ್ವಯ ಸರ್ಕಾರಿ ಸೇವೆಯಿಂದ ವಜಾ ಮಾಡಲಾಗಿದೆ. ಆದುದರಿಂದ ಸದರಿ ರವರ ಮೇಲೆ ಯಾವುದೇ ಕ್ರಮ ಕೈಗೊಳ್ಳುವ ಅವಶ್ಯಕತೆ ಇರುವುದಿಲ್ಲ. ಇವರು ಅನಧಿಕೃತ ಗೈರು ಹಾಜರಾಗಿರುವಂತ ಕಾರಣಕ್ಕಾಗಿ ಇವರ ಮೇಲೆ ಯಾವುದೇ ಶಿಸ್ತು ಕ್ರಮ ಕೈಗೊಳ್ಳಲಾಗಿಲ್ಲ ಅನ್ನುವಂತ ವಿಚಾರದಲ್ಲಿ ಈ ರಿಟೈರ್ಡ್ ಜಡ್ಜ್ ಹೇಳ್ತಾರೆ ಅಂತ ಹೇಳಿದ್ರೆ ಏನ್ರಿ ಇದು ನಮ್ಮ ವ್ಯವಸ್ಥೆ? ಅನಧಿಕೃತ ಗೈರು ಹಾಜರಾದ್ರೂನುವೆ, ಅವರು ಒಂದು ವೇಳೆ ರಿಟೈರ್ಡ್ ಆದ್ರೂನುವೆ ತನಿಖೆ ಮಾಡಬೇಕು ತಾನೆ. ಇವರನ್ನು ಕರೆದು ಈ ಕರೆಯೋಕೆ ಏನು ಹಾಗಾದ್ರೆ? ಎಷ್ಟೋ ಜನ ಪೊಲೀಸ್ ಆಫೀಸರ್ಸ್ ರಿಟೈರ್ಡ್ ಆಗಿ ಹೋದ್ರೂನುವೆ ಆ ಕೇಸಲ್ಲಿ ಇದ್ದವರು ಬಂದು ವಿಟ್ನೆಸ್ ಅನ್ನು ಹೇಳಬೇಕು, ಅವರು ನಿಂತ್ಕೊಳ್ಳೇಬೇಕು ಕೋರ್ಟ್ ಮುಂದೆ. ಹಾಗಾದ್ರೆ ಈ ಜಡ್ಜಿಗೆ ರಶ್ಮಿಯನ್ನು ತರಿಸುವಂತಹ ಪವರ್ ಇಲ್ವಾ? ಯಾತಕ್ಕೋಸ್ಕರ ಹಾಗಾದ್ರೆ ಇಲಾಖಾ ವಿಚಾರಣೆಯನ್ನು ಮಾಡಿರುವಂತದ್ದು ಏನ್ ನಡೆದಿದೆ ಹಾಗಾದ್ರೆ ಇಲ್ಲಿ? ಹಾಗಾದ್ರೆ ಯಾರನ್ನು ಈಗ ತನಿಖೆ ಮಾಡಬೇಕು? ಈ ರಿಟೈರ್ಡ್ ಜಡ್ಜ್ ಅನ್ನು ತನಿಖೆ ಮಾಡಬೇಕಾ ಬೇಡವಾ ಅನ್ನುವಂಥ ವಿಚಾರದಲ್ಲಿ ಒಂದು ಸಲ ಯೋಚನೆಯನ್ನು ಮಾಡಿ ನೋಡಿ. ಅದೇ ರೀತಿ ಸಾರ್ವಜನಿಕರ ಆಕ್ರೋಶ ಕೂಡ ವ್ಯಕ್ತಪಡಿಸಿರುವಂಥದ್ದು ಇದನ್ನೇ. ಈ ರಿಟೈರ್ಡ್ ಜಡ್ಜ್ ರಾಜ ಅನ್ನುವಂಥವರು ಯಾರು, ಅವರನ್ನು ತನಿಖೆಗೆ ಒಳಪಡಿಸಬೇಕು. ಅಮಾನತು ಆದ್ರೂನುವೆ ಯಾಕೆ ನೋಟಿಸ್ ಅನ್ನು ಕೊಟ್ಟು ಬರಬೇಕು ಅನ್ನುವಂಥ ವಿಚಾರದಲ್ಲಿ ಹೇಳಲಿಲ್ಲ ಅಂತ. ಇದನ್ನೆಲ್ಲ ಕಾನೂನು ಪಂಡಿತರು, ವಕೀಲರು, ಒಂದಷ್ಟು ವಕೀಲ ಪದವಿಯನ್ನು ಮಾಡ್ತಾ ಇರುವಂತಹ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪ್ರಶ್ನೆ ಮಾಡಲೇಬೇಕು ಸರ್ಕಾರಕ್ಕೆ. ಯಾಕೆ ಇಂಡಿಯಾದಲ್ಲಿ ಇರ್ಲಿಲ್ವಾ ರಶ್ಮಿ? ಅವರಿಗೆ ಒಂದು ನೋಟಿಸ್ ಅನ್ನು ಕೊಟ್ಟು ಇಲಾಖಾ ವಿಚಾರಣೆಗೆ ತರಿಸಲಿಕ್ಕೆ ಆಗಿಲ್ವಾ ಈ ಜಡ್ಜಿಗೆ? ಸೇವೆಯಿಂದ ವಜಾ ಮಾಡಲಾಗಿದೆ, ಆದ್ದರಿಂದ ಅವರ ಮೇಲೆ ಯಾವುದೇ ಕ್ರಮ ಕೈಗೊಳ್ಳುವಂತ ಅವಶ್ಯಕತೆ ಇರುವುದಿಲ್ಲ ಅಂತ ಹೇಳಿದ್ರೆ ಇದಕ್ಕೆ ಸಿ ಬಿ I ಬರ್ದದಕ್ಕೆ ಹಾಗಾದ್ರೆ ವ್ಯಾಲ್ಯೂ ಇಲ್ವಾ? ಸಿ ಬಿ I ಯಾಕೆ ಸುಮ್ ಸುಮ್ಮನೆ ಬರ್ದಿದೆ ಹಾಗಾದ್ರೆ? ಏನರ್ಥ ಇದ್ರದ್ದು? ಉತ್ತರ ಕೊಡಿ ಗೃಹ ಮಂತ್ರಿಗಳೇ, ಉತ್ತರ ಕೊಡಿ ಸರ್ಕಾರ, ಪ್ರಶ್ನೆ ಮಾಡಿ ವಿರೋಧ ಪಕ್ಷಗಳೇ. ಗೃಹ ಇಲಾಖೆಗೂ ಕೂಡ ಹೇಳ್ತಾ ಇದ್ದೇನೆ, ಕಾನೂನು ಇಲಾಖೆಗೆ ಪ್ರಶ್ನೆಯನ್ನು ಮಾಡಿ ಯಾಕೆ ಈ ರೀತಿಯಾಗಿ ಬರೆದಿದ್ದಾರೆ, ಯಾಕೆ ರಶ್ಮಿಯನ್ನು ತರಿಸಲಿಲ್ಲ, ನೋಟಿಸ್ ಅನ್ನು ಯಾಕೆ ಕೊಡ್ಲಿಲ್ಲ, ಇಂಡಿಯಾದಿಂದ ಹೊರಗಡೆ ಇದ್ರ, ಅಥವಾ ಅವರು ಈ ದೇಶದ ಕಾನ್ಸ್ಟಿಟ್ಯೂಷನ್ನ ಅಡಿಯಲ್ಲಿ ಬರುವುದಿಲ್ವಾ? ಒಂದು ವೇಳೆ ವಜಾ ಆಗಿದ್ರು ಕೂಡ ಅವರನ್ನು ತನಿಖೆ ಮಾಡೋದಕ್ಕೆ ಏನು ಸ್ವಾಮಿ? ಅವರು ತಪ್ಪನ್ನು ಮಾಡಿದ್ದಾರೆ, ವೆಜಿನಲ್ ಸ್ವಾಬ್ ಮತ್ತೊಂದು ಮಗದೊಂದನ್ನು ಕಲೆಕ್ಟ್ ಮಾಡಿಲ್ಲ ಸರಿಯಾದ ಸಮಯಕ್ಕೆ ಅನ್ನುವಂಥ ವಿಚಾರದಲ್ಲಿ ಸಿ ಬಿ ಐ ವರದಿ ಕೊಟ್ಟಾದ್ಮೇಲೆ ಯಾಕೆ ರಾಜುರವರಿಗೆ ಮತ್ತೆ ಈ ಭೀಮಪ್ಪರವರು ಫೊರೆನ್ಸಿಕ್ ಎಕ್ಸ್ಪರ್ಟ್ಸ್ ಏನ್ ಮಾಡ್ತಾ ಇದ್ರು ಇಬ್ರು? ಹಾಗಾದ್ರೆ ಇವರ ತನಿಖೆ ನಡೀಬೇಕಲ್ವಾ? ನೋಡೋಣ ಸುಪ್ರೀಂ ಕೋರ್ಟ್ ಏನ್ ಹೇಳುತ್ತೆ ಅಂತ ಹೇಳಿದ್ರ ಬಗ್ಗೆ. ನಮ್ಮ ವ್ಯವಸ್ಥೆ ಎಲ್ಲಿವರೆಗೆ ಬಂದು ಮುಟ್ಟಿದೆ ಅಂತ ಹೇಳಿದ್ರೆ, ಆರು ನಾಲ್ಕು ಎರಡು ಸಾವಿರದ ಹದಿನೇಳಕ್ಕೆ ವಜಾ ಆದಂತಹ ರಶ್ಮಿಯನ್ನು ಇಪ್ಪತ್ತೊಂದು ಒಂಬತ್ತು ಎರಡು ಸಾವಿರದ ಹದಿನೇಳಕ್ಕೆ ಐದು ತಿಂಗಳ ನಂತರ ಮತ್ತೆ ವಾಪಸ್ ಕರ್ಕೊಳ್ತಾರೆ. ಯಾವುದೇ ರಿವ್ಯೂ ಪಿಟಿಷನ್ನು ಪರಿಗಣಿಸದೆ. ರಿವ್ಯೂ ಪಿಟಿಷನ್ ಬಗ್ಗೆ ಏನ್ ಹೇಳ್ತಾರೆ ಗೊತ್ತಾ? ಮಂಜೇಗೌಡ ಸಿ ಅನ್ನುವರು ಅನಧಿಕೃತ ಗೈರು ಆರೋಪದ ಮೇರೆಗೆ ಸರ್ಕಾರದಿಂದ ವಜಾಗೊಳಿಸಲಾಗಿದೆ ಎಂಬ ಹಿಂಬರಹವನ್ನು ಆಯುಕ್ತಾಲಯವು ಹದಿನೇಳರಂದು ನೀಡಿರುತ್ತದೆ. ಈ ಹಿನ್ನೆಲೆಯಲ್ಲಿ ರಿವ್ಯೂ ಪಿಟಿಷನ್ ಅನ್ನು ಪರಿಗಣಿಸುವುದು ಸಮಂಜಸವಲ್ಲ, ಅದುದರಿಂದ ತಿರಸ್ಕರಿಸಿ ಒಂಬತ್ತು ಐದು ಎರಡು ಸಾವಿರದ ಹದಿನೇಳರಂದು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳ ನಿರ್ದೇಶನಾಲಯದಿಂದ ಹೊರಡಿಸಲಾಗಿರುವ ಹಿಂಬರಹವನ್ನು ಸ್ವೀಕರಿಸಲಾಗಿದೆ, ತಮಗೆ ತಿಳಿಸಲಾಗಿದೆ ಅಂತೇಳಿ ರಶ್ಮಿ ಎನ್ ರವರಿಗೆ ಮಂಜೇಗೌಡ ಸಿ ಅಧೀನ ಕಾರ್ಯದರ್ಶಿ ಅವರು ಹೇಳ್ತಾರೆ. ಯಾಕೆ ರಿವ್ಯೂ ಪಿಟಿಷನ್ ಅನ್ನು ಪರಿಗಣಿಸುವಂಥದ್ದು ಸಮಂಜಸವಲ್ಲ ಅಂತೇಳಿ ಮಂಜೇಸಿ ಗೌಡ್ರೆ ಹೇಳ್ತೀರಾ? ಹದಿನೇಳು ಹನ್ನೆರಡು ಎರಡು ಸಾವಿರದ ಹದಿನಾರರಂದು ಆದೇಶ ಹೊರಡಿಸಿದಂತಹ ಸಮಯದಲ್ಲಿ ಏನ್ ಹೇಳ್ತೀರಾ? ನೀವು ಏನಕ್ಕೆ ಸೈನ್ ಹಾಕಿದ್ದೀರಾ ಮಂಜೇಶಿ ಗೌಡರವರೇ ಗೊತ್ತೇನು? ಅದರಲ್ಲಿ ಒಂದು ಐದು ಪಾಯಿಂಟ್ಸ್ ಇದೆ. ಆ ಐದನೇ ಪಾಯಿಂಟ್ಸ್ ಅಲ್ಲಿ ಏನು ಇದೆ ಅಂತೇಳಿ ಗೊತ್ತೇನೋ ಮಂಜೇಸಿ ಗೌಡ್ರವರೇ? ಒಬ್ಬ ಸರ್ಕಾರಿ ವೈದ್ಯ ತಾನು ತಪ್ಪನ್ನು ಎಸಗಿ ಸೇವೆಯಿಂದ ಗೈರು ಹಾಜರಾಗಿ ಮತ್ತೆ ತಮಗೆ ಇಷ್ಟ ಬಂದಾಗ ನ್ಯಾಯಾಲಯದ ಮೊರೆ ಹೋಗಿ ಪುನಃ ಸೇವೆಗೆ ತೆಗೆದುಕೊಳ್ಳಬೇಕೆಂದಾಗ ಅದು ಅಸಹಾಯಕ ನಾಗರಿಕರ ಸಮಾಜಕ್ಕೆ ದೊಡ್ಡ ಅವಮಾನ. ಯಾವುದೇ ಕಾರಣಕ್ಕೂ ರಾಜ್ಯ ಸಾಮಾನ್ಯ ಜನರಿಗೆ ಇಂತಹ ಅನುಮಾನ ಆಗದಂತೆ ನೋಡಿಕೊಳ್ಳಬೇಕು, ಸರ್ಕಾರ ಇಲಾಖೆಯ ಆದ್ಯ ಕರ್ತವ್ಯವಾಗುತ್ತೆ ಅನ್ನುವಂಥ ವಿಚಾರದಲ್ಲೂ ಕೂಡ ಹೇಳ್ತೀರಲ್ವಾ? ಅದರಲ್ಲಿ ಉಲ್ಲೇಖ ಇದೆ ಅಲ್ವಾ? ಅದಕ್ಕೆ ನೀವೇ ಮಂಜೇಗೌಡ ಸಿ ಅವರೇ ಸೈನ್ ಕೂಡ ಹಾಕಿದ್ದೀರಲ್ವಾ? ಹಾಗಾದರೆ ಯಾವ ರೀತಿಯಾಗಿ ರಿವ್ಯೂ ಪಿಟಿಷನ್ ಅನ್ನು ಪರಿಗಣಿಸುವಂಥದ್ದು ಸಮಂಜಸ ಅಲ್ಲ ಅನ್ನುವಂಥ ವಿಚಾರದಲ್ಲಿ ಹೇಳಿ ನೀವು ಡಾಕ್ಟರ್ ರಶ್ಮಿ ಅವರಿಗೆ ಕಳಿಸ್ತೀರಾ? ಡಾಕ್ಟರ್ ರಶ್ಮಿ ಅವರು ಗೈರು ಹಾಜರಾಗಿದ್ರು, ನಂತರದಲ್ಲಿ ಗೈರು ಹಾಜರಾಗಿದ್ದಂಥ ಕಾರಣಕ್ಕಾಗಿ ಈ ರಾಜ ರಿಟೈರ್ಡ್ ಜಡ್ಜ್ ಕೂಡ ಹೇಳ್ತಾರೆ ಅವರನ್ನು ತನಿಖೆ ಮಾಡುವಂಥ ಅವಶ್ಯಕತೆ ಇಲ್ಲ ಅಂತೇಳಿ. ಅವರು ತನಿಖೆನೇ ಮಾಡದೆ ನೀವು ಪುನಃ ಅವರನ್ನು ನೇಮಕ ಮಾಡ್ತೀರಿ ಅಂತ ಹೇಳಿದ್ರೆ ಏನರ್ಥ? ನೀವೇ ಹೇಳಿದಂಥ ಉಲ್ಲೇಖದಲ್ಲಿ ಇರುವಂಥದ್ದು ಎಲ್ಲಿ ಹೋಯಿತು ಹಾಗಾದ್ರೆ? ಅಸಹಾಯಕ ನಾಗರಿಕ ಸಮಾಜಕ್ಕೆ ದೊಡ್ಡ ಅವಮಾನ ಯಾರು ಮಾಡಿರುವಂಥದ್ದು? ಮಂಜೇಗೌಡ ಸಿ ಅವರೇ. ಉತ್ತರಿಸಬೇಕಲ್ವಾ? ಹಾಗಾದ್ರೆ ರಶ್ಮಿಯವರು ಯಾಕೆ ಆ ಇಲಾಖಾ ತನಿಖೆಗೆ ಹಾಜರಾಗಿಲ್ಲ? ಹಾಜರಾಗದೆ ನೀವು ಹೇಗೆ ತಗೊಂಡ್ರಿ? ಸಿ ಬಿ ಐ ಆರೋಪ ಮಾಡಿದೆ, ಸಿ ಬಿ ಐ ಆರೋಪ ಮಾಡಿದೆ ಅಲ್ವಾ ಮಂಜೇಸಿ ಗೌಡ್ರವರೇ? ಸರ್ಕಾರ ಉತ್ತರ ಕೊಡಿ. ವಿರೋಧ ಪಕ್ಷದವರೇ ಪ್ರಶ್ನೆ ಮಾಡಿ ಸರ್ಕಾರಕ್ಕೆ. ಎಲ್ಲಿದ್ದೀರಾ ನೀವುಗಳು? ಇದು ಹಾಗಾದ್ರೆ ನಾಗರಿಕ ಸಮಾಜಕ್ಕೆ ತಲೆ ತಗ್ಗಿಸುವಂತ ವಿಚಾರ ಅಲ್ವಾ? ಅಷ್ಟೊಂದು ದೊಡ್ಡ ಪ್ರಕರಣ, ರೇಪ್ ಆಗಿದೆ, ಸೌಜನ್ಯ ಅನ್ನುವಂತಹ ಮುಗ್ಧ ಹೆಣ್ಣು ಮಗು ಸತ್ತಿದ್ದಾಳೆ, ಅದರಲ್ಲಿ ಬೇಕಾಬಿಟ್ಟಿಯಾಗಿ ಇವರುಗಳು ತನಿಖೆ ಮಾಡಿದ್ದಾರೆ. ಬೇಕಾಗಿರುವಂತಹ D N A, vaginal swab ಏನನ್ನು ಕೂಡ ಕಲೆಕ್ಟ್ ಮಾಡಿಲ್ಲ ಸರಿಯಾಗಿ. ಹೀಗಿರ್ಬೇಕಾದ್ರೆ ಅವರನ್ನು ಸಿ ಬಿ ಐ ತನಿಖೆ ಮಾಡಬೇಕು ಅನ್ನುವಂತ ವಿಚಾರದಲ್ಲಿ ಆದೇಶವನ್ನು ಹೊರಡಿಸಿದ ನಂತರನೂ ಅವರನ್ನು ತನಿಖೆ ಮಾಡದೆ ನಂತರ ರಿವ್ಯೂ ಪಿಟಿಷನ್ ಅನ್ನು ಪರಿಗಣಿಸುವಂಥದ್ದು ಸಮಂಜಸ ಅಲ್ಲ ಅಂತ ಹೇಳಿ ಅವರನ್ನು ಕೆಲ್ಸಕ್ಕೆ ಹಾಕ್ತೀರಾ ಅಂತ ಹೇಳಿದ್ರೆ ಯಾವ ವ್ಯವಸ್ಥೆಯಲ್ಲಿ ಬದುಕ್ತಾ ಇದ್ದೀವಿ? ಉತ್ತರಿಸಿ. ಇವಾಗ್ಲೂ ರಶ್ಮಿ ಅವರು ಕೆಲಸ ಮಾಡ್ತಾ ಇದ್ದಾರೆ ಅಲ್ವಾ? ಯಾರಿಗೆ ಬಂತು, ಎಲ್ಲಿಗೆ ಬಂತು ನಲ್ವತ್ತೇಳರ ಸ್ವಾತಂತ್ರ್ಯ? ಯಾರಲ್ಲಿ ಕೇಳಬೇಕು ನಾವು ನ್ಯಾಯವನ್ನು ಈಗ? ನಾನೊಂದು ಖುದ್ದಾಗಿ ಆರ್ ಟಿ ಐಲಿ ಅರ್ಜಿ ಹಾಕಿದ್ದೆ, ಅದಕ್ಕೆ ಬಂದಂತ ಉತ್ತರ ಇದು ಗೌಪ್ಯ ಮಾಹಿತಿ ಆಗಿರುವಂತ ಕಾರಣಕ್ಕಾಗಿ ಇದನ್ನು ನೀಡಲಾಗುವುದಿಲ್ಲ ಅಂತ ಹೇಳಿ. ಸೌಜನ್ಯ ಕೇಸ್ ಚಾರ್ಜ್ ಶೀಟ್ ಆಗಿದೆ, ಎಲ್ರಿಗೂ ಗೊತ್ತಿದೆ, ಅಕ್ವಿಟ್ ಆಗಿದೆ, ಸಿ I ಡಿದ್ದು ಏನ್ ಸ್ವಾಮಿ ಅಂತ ಗೌಪ್ಯ ಮಾಹಿತಿ ಅದು. ಹಾಗಾದ್ರೆ ಅದು ಕೂಡ ಏನ್ ಹೇಳ್ತೀರಿ? G P R ninety one R T I two thousand nine ನ ಪ್ರಕಾರ ಗೌಪ್ಯ ಮಾಹಿತಿಯನ್ನು ನೀಡಲು ಅವಕಾಶವಿರುವುದಿಲ್ಲ ಅಂತ ಹೇಳ್ತೀರಿ. ಡಿ ಪಿ ಆರ್ಗೂ ಇದಕ್ಕೂ ಏನ್ ಸಂಬಂಧ ಸ್ವಾಮಿ? ಏನ್ ಮಾಡ್ತಾ ಇದ್ದೆ ಹಾಗಾದ್ರೆ? ನಮ್ಗೆ ಕೆಲ್ಸ ಇಲ್ವಾ? ಡಿ ಪಿ ಆರ್ ಇರುವಂಥದ್ದು ಸ್ಟೇಟ್ ಇದ್ದು, ಆರ್ ಟಿ ಐ ಬಂದಿರುವಂಥದ್ದು ಸೆಂಟ್ರಲ್ ಇಂದ. ಸೆಂಟ್ರಲ್ಗೂ ಸ್ಟೇಟಿಗೂ ಏನ್ ಕನೆಕ್ಷನ್? ಏನ್ ಯಾವ ರೀತಿಯಾಗಿ ಉತ್ತರ ಕೊಡ್ತಾ ಇದ್ದಾರೆ ನೋಡಿ. ಬಿಡೋದಿಲ್ಲ, ಸುಮ್ಮನೆ ತಿಳ್ಕೊಳ್ಬೇಡಿ ನಾವು ಉತ್ತರ ಕೊಡ್ತೀವಿ ಅವರು ಸುಮ್ಮನೆ ಇರ್ತಾರೆ ಅಂತೇಳಿ. ಖಂಡಿತ ಬಿಡೋದಿಲ್ಲ, ನ್ಯಾಯ ಸಿಗ್ಲೇಬೇಕು. ತಪ್ಪು ಯಾರು ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಆಗ್ಲೇಬೇಕು, ಹಾಗೆ ಆಗುತ್ತೆ ಅದು. ಇಡೀ ದೇಶನೇ ನಿದ್ದೆ ಬಿಟ್ಟು ಸೌಜನ್ಯ ಪ್ರಕರಣದ ಬಗ್ಗೆ ನೋಡ್ತಾ ಇದೆ, ಕೇಳ್ತಾ ಇದೆ, ಏನಾಗ್ತಾ ಇದೆ ಅನ್ನುವಂಥ ವಿಚಾರದಲ್ಲಿ ಈ ಕರಪ್ಟೆಡ್ ಒಂದಷ್ಟು ಜನ ಮತ್ತೆ ಮತ್ತೆ ಆಟೋಡಕ್ಕೆ ಶುರು ಮಾಡಿದ್ದಾರೆ ಅಂತ ಹೇಳಿದ್ರೆ ಏನ್ ಅರ್ಥ ಇದ್ರದ್ದು? ಕೊಂದವರು ಯಾರು ಅಂತೇಳಿ ಕೇಳ್ತಾ ಇದ್ದೀವಿ ಅಪ್ಪ. ನಿಮ್ಗೆ ಕೊಂದವರು ಯಾರು ಅಂತೇಳಿ ಫೈಂಡ್ ಔಟ್ ಮಾಡೋಕೆ ಆಗಿಲ್ಲ ಅಂತ ಹೇಳಿದ್ರೆ ಏನಕ್ ಬೇಕು ನಮ್ಗೆ ಹಾಗಾದ್ರೆ ಗೃಹ ಇಲಾಖೆ? ನಾವು ಸಂಬಳ ಕೊಡುವಂಥದ್ದು ಯಾಕೆ ನಿಮ್ಗಳಿಗೆ? ಪರಮೇಶ್ವರ್ ಅವರೇ ಉತ್ತರಿಸಿ. ಗೊತ್ತಿಲ್ಲ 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 ಅಂತೇಳಿ ಹೇಳೋಕೆ ನಿಮ್ಮನ್ಗೆ ನಾವು ಸಂಬಳ ಕೊಡುವಂಥದ್ದ?
ಬೇಸರ ಆಗುದಿಲ್ವೇನ್ರಿ? ಹಾಗಾದ್ರೆ ಯಾರು ಇಷ್ಟು ಪ್ರಭಾವಶಾಲಿಗಳು ಗೊತ್ತಾಗ್ಬೇಕಲ್ವಾ ಅದು? ಕಡೆಗೆ ಹೇಳ್ತಾ ಇರುವಂಥದ್ದು, ನ್ಯಾಯ ಸಿಕ್ಕೇ ಸಿಗುತ್ತೆ, ಸುಪ್ರೀಂ ಕೋರ್ಟ್ ಮೇಲೆ ಭರವಸೆ ಇದೆ.